Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ನಾಲ್ಕು ರೇಖಾಗಣಿತ ಮೂಲಭೂತ ಅಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಆರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಚಿತ್ರದ ಸಹಾಯದಿಂದ ಗುರುತಿಸಿ. ಎ ವೃತ್ತಕೇಂದ್ರ. ಇಲ್ಲಿ ಅವರು ಚಿತ್ರವನ್ನ ಕೊಟ್ಟಿದ್ದಾರೆ. ವೃತ್ತಕೇಂದ್ರ ಎಂದರೆ ವೃತ್ತದ ಮಧ್ಯೆ ಇರುವಂತಹ ಒಂದು ಬಿಂದು. ಇಲ್ಲಿ ವೃತ್ತಕೇಂದ್ರ ಓ ಆಗಿದೆ. ವೃತ್ತಕೇಂದ್ರ ಓ. ಬಿ ಮೂರು ತ್ರಿಜ್ಯಗಳು. ತ್ರಿಜ್ಯ ಎಂದರೆ ಇಲ್ಲಿ ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿನ ಯಾವುದೇ ಬಿಂದುವನ್ನು ಸೇರಿಸುವಂತಹ ಒಂದು ಭಾಗ. ಇಲ್ಲಿ ವೃತ್ತ ಕೇಂದ್ರದಿಂದ ಪರಿಧಿ ಅಥವಾ ವೃತ್ತದ ಮೇಲೆ O A, O B, O C ಇವು ಮೂರು ತ್ರಿಜ್ಯಗಳಾಗಿವೆ. O A, O B ಮತ್ತು ಓ ಸಿ ಇವು ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿರುವ ಬಿಂದುವಿಗೆ ಇರುವ ದೂರವಾಗಿದೆ. ವ್ಯಾಸ ಎಂದರೆ ವೃತ್ತದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಒಂದು ರೇಖೆ. ಇಲ್ಲಿ ವ್ಯಾಸ ಎ ಮತ್ತು ಸಿ, ಏಕೆಂದರೆ ಈ ರೇಖೆಯು ಇಲ್ಲಿ ವೃತ್ತ ಕೇಂದ್ರ ಓದ ಮೂಲಕ ಹಾದು ಹೋಗಿದೆ. ಆದ್ದರಿಂದ ಇಲ್ಲಿ ವ್ಯಾಸ ಎ ಮತ್ತು ಸಿ, ವ್ಯಾಸ ಎ ಸಿ. ಜ್ಯಾ, ಜ್ಯಾ ಎಂದರೆ ಇಲ್ಲಿ ವೃತ್ತದ ಒಂದು ಭಾಗ ಎಂದು ಅರ್ಥ. ಇಲ್ಲಿ ಜ್ಯಾ ಇ ಮತ್ತು ಡಿ ಆಗಿದೆ. ಜ್ಯಾ ಇ ಡಿ. ಈ ಪ್ರಶ್ನೆ ವೃತ್ತದೊಳಗಿನ ಎರಡು ಬಿಂದುಗಳು. ಇಲ್ಲಿ ವೃತ್ತದೊಳಗಿರುವಂತಹ ಎರಡು ಬಿಂದುಗಳು ಎಂದರೆ ಓ ಮತ್ತು ಪಿ. ವೃತ್ತದೊಳಗಿನ ಎರಡು ಬಿಂದುಗಳು ಓ ಮತ್ತು ಪಿ. ಹೊರಗಿನ ಒಂದು ಬಿಂದು. ಇಲ್ಲಿ ವೃತ್ತದಿಂದ ಹೊರಗಿರುವಂತಹ ಬಿಂದು ಕ್ಯೂ ಆಗಿದೆ. ಆದ್ದರಿಂದ ಹೊರಗಿನ ಒಂದು ಬಿಂದು ಕ್ಯೂ. ಜಿ ತ್ರಿಜ್ಯಾಂತರ ಖಂಡ. ತ್ರಿಜ್ಯಾಂತರ ಖಂಡ ಎಂದರೆ ವೃತ್ತದಲ್ಲಿ ಎರಡು ತ್ರಿಜ್ಯಗಳು ಹಾಗೂ ಒಂದು ಕಂಸವನ್ನೊಳಗೊಂಡ ವೃತ್ತದ ಭಾಗವನ್ನು ತ್ರಿಜ್ಯಾಂತರ ಖಂಡ ಎಂದು ಕರೆಯುತ್ತಾರೆ. ಇಲ್ಲಿ ಎರಡು ತ್ರಿಜ್ಯಗಳು ಎ ಒ ಮತ್ತು ಒ ಬಿ, ಈ ಎರಡು ತ್ರಿಜ್ಯಗಳನ್ನು ಒಳಗೊಂಡು ಒಂದು ಕಂಸವನ್ನು ಕೂಡ ಒಳಗೊಂಡಂತಹ ಭಾಗ. ಇಲ್ಲಿ ತ್ರಿಜ್ಯಾಂತರ ಖಂಡವನ್ನು ನಾವು ಎ ಒ ಬಿ ಎಂದು ಗುರುತಿಸಬೇಕು.
ಆದ್ದರಿಂದ ಇಲ್ಲಿ ತ್ರಿಜ್ಯಾಂತರ ಖಂಡ ಎ ಒ ಬಿ. ಎಚ್ ವೃತ್ತಖಂಡ. ವೃತ್ತಖಂಡ ಎಂದರೆ ಇಲ್ಲಿ ಒಂದು ಜ್ಯಾ ಮತ್ತು ಕಂಸವನ್ನೊಳಗೊಂಡಂತಹ ಪ್ರದೇಶವನ್ನು ವೃತ್ತಖಂಡ ಎನ್ನುತ್ತಾರೆ. ಇಲ್ಲಿ ಒಂದು ಜ್ಯಾ ಎಂದರೆ ಇ ಡಿ. ಇಲ್ಲಿ ಬಣ್ಣ ತುಂಬಿದ ಭಾಗವನ್ನು ನಾವು ವೃತ್ತಖಂಡ ಎಂದು ಗುರುತಿಸಬೇಕು. ಆದ್ದರಿಂದ ಇಲ್ಲಿ ವೃತ್ತಖಂಡ ಇ ಡಿ ಬಣ್ಣ ತುಂಬಿದ ಭಾಗ. ಎಚ್ ವೃತ್ತಖಂಡ ಇ ಡಿ ಬಣ್ಣ ತುಂಬಿದ ಭಾಗ. ಪ್ರಶ್ನೆ ನಂಬರ್ ಎರಡು, ಎ ಪ್ರತಿ ವ್ಯಾಸವು ವೃತ್ತದ ಜ್ಯಾ ಆಗಿರುತ್ತದೆಯೇ? ಇಲ್ಲಿ ಪ್ರತಿ ವ್ಯಾಸವು ವೃತ್ತದ ಜ್ಯಾ ಆಗಿರುತ್ತದೆ. ಆದ್ದರಿಂದ ಇಲ್ಲಿ ಹೌದು ಎಂದು ಬರೆಯೋಣ. ಹೌದು, ಪ್ರತಿ ವ್ಯಾಸವು ವೃತ್ತದ ಜ್ಯಾ ಆಗಿರುತ್ತದೆ. ವೃತ್ತದ ಪ್ರತಿ ಜ್ಯಾವು ವ್ಯಾಸವಾಗಿರುತ್ತದೆ. ವೃತ್ತದ ಪ್ರತಿ ಜ್ಯಾವು ವ್ಯಾಸವಾಗಿರುವುದಿಲ್ಲ. ವ್ಯಾಸ ಎಂದರೆ ವೃತ್ತದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವಂತಹ ರೇಖಾಖಂಡವಾಗಿದೆ. ಆದ್ದರಿಂದ ಇಲ್ಲಿ ವೃತ್ತದ ಪ್ರತಿಜ್ಯಾವು ವ್ಯಾಸವಾಗಿರುವುದಿಲ್ಲ, ಇಲ್ಲ ಎಂದು ಬರೆಯೋಣ. ಮೂರನೇ ಪ್ರಶ್ನೆ, ಯಾವುದಾದರೊಂದು ವೃತ್ತವನ್ನೆಳೆದು ಕೆಳಗಿನವುಗಳನ್ನು ಗುರುತಿಸಿ. ಈಗ ನಾವು ಒಂದು ವೃತ್ತವನ್ನು ರಚಿಸಿ ಅದರಲ್ಲಿ ಅದರ ಕೇಂದ್ರ, ವ್ಯಾಸ, ಒಂದು ವೃತ್ತಖಂಡ, ವೃತ್ತದೊಳಗಿನ ಒಂದು ಬಿಂದು, ಒಂದು ತ್ರಿಜ್ಯ, ಒಂದು ತ್ರಿಜ್ಯಾಂತರ ಖಂಡ, ವೃತ್ತದೊಳಗಿನ ಒಂದು ಬಿಂದು ಮತ್ತು ಕಂಸವನ್ನು ರಚಿಸೋಣ. ಇಲ್ಲಿ ನಾವು ಒಂದು ವೃತ್ತದ ಚಿತ್ರವನ್ನು ಬಿಡಿಸಿದ್ದೇವೆ. ಇಲ್ಲಿ ಕೇಂದ್ರ ಅಂದರೆ ವೃತ್ತ ಕೇಂದ್ರ ಓ ಆಗಿದೆ. ಕೇಂದ್ರ ಓ, ವ್ಯಾಸ ಎ ಸಿ, ವ್ಯಾಸ ವ್ಯಾಸ ಎ ಸಿ, ವೃತ್ತಖಂಡ ಇಲ್ಲಿ ಇ ಡಿ ಬಣ್ಣ ತುಂಬಿದ ಭಾಗ ವೃತ್ತಖಂಡ ಇ ಡಿ, ಹೊರಗಿನ ಬಿಂದು ಇಲ್ಲಿ ವೃತ್ತದ ಹೊರಗಿರುವಂತಹ ಬಿಂದು ಕ್ಯೂ ಆಗಿದೆ. ಆದ್ದರಿಂದ ನಾವು ಕ್ಯೂ ಎಂದು ಬರೆಯೋಣ. ಹೊರಗಿನ ಬಿಂದು ಕ್ಯೂ. ತ್ರಿಜ್ಯ ಇಲ್ಲಿ ನಾವು ಯಾವುದಾದರೂ ಒಂದು ತ್ರಿಜ್ಯವನ್ನು ಬರೆದರೆ ಸಾಕು. ಓ ಎ ಅನ್ನು ಬರೆಯೋಣ. ತ್ರಿಜ್ಯ ಓ ಎ, ತ್ರಿಜ್ಯಾಂತರ ಖಂಡ ಓ ಎ ಬಿ, ವೃತ್ತದೊಳಗಿನ ಬಿಂದು ಓ ಮತ್ತು ಪಿ, ಕಂಸ. ಕಂಸ ಎಂದರೆ ಇಲ್ಲಿ ವೃತ್ತದ ಒಂದು ಭಾಗ ಎಂದು ಅರ್ಥ. ಇಲ್ಲಿ ನಾವು ಕಂಸವನ್ನ ರಚಿಸೋಣ.
ಕಂಸಕ್ಕೆ ನಾನು ಎಂ ಎನ್ ಎಂದು ಹೆಸರು ಕೊಡುತ್ತಿದ್ದೇನೆ, ಕಂಸ ಎಂ ಎನ್. ಈಗ ನಾವು ವೃತ್ತದ ಎಲ್ಲ ಭಾಗಗಳನ್ನು ಗುರುತಿಸಿದ್ದೇವೆ. ಪ್ರಶ್ನೆ ನಂಬರ್ ನಾಲ್ಕು, ಸರಿಯೇ ಅಥವಾ ತಪ್ಪೇ ತಿಳಿಸಿ. ಎ, ವೃತ್ತದ ಎರಡು ವ್ಯಾಸಗಳು ಯಾವಾಗಲೂ ಪರಸ್ಪರ ಛೇದಿಸುತ್ತವೆ. ಹೌದು, ವೃತ್ತದಲ್ಲಿ ಎರಡು ವ್ಯಾಸಗಳನ್ನು ನಾವು ಎಳೆದಾಗ ಈ ರೀತಿಯಾಗಿ ಎರಡು ವ್ಯಾಸಗಳನ್ನು ನಾವು ಎಳೆದಾಗ ಅವು ಪರಸ್ಪರ ಛೇದಿಸುತ್ತವೆ. ಆದ್ದರಿಂದ ಈ ಹೇಳಿಕೆ ಸರಿ. ಬಿ, ವೃತ್ತ ಕೇಂದ್ರವು ಯಾವಾಗಲೂ ವೃತ್ತದೊಳಗೆ ಇರುತ್ತದೆ. ಹೌದು, ವೃತ್ತ ಕೇಂದ್ರ ಯಾವಾಗಲೂ ವೃತ್ತದೊಳಗೆ ಇರುತ್ತದೆ. ಈ ಹೇಳಿಕೆ ಕೂಡ ಸರಿಯಾಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಆರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಐದು ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.